ನಮಸ್ಕಾರ ಗುರುಗಳೇ, ಗಣೇಶ ಮಣ್ಣಿಂದಾನೇ ಎಂತಕ್ಕೆ ಮಾಡಬೇಕು ಮತ್ತೆ ಗಣೇಶಕ್ಕೆ ಆನೆ ಮುಖ ಎಂತಕ್ಕೆ ಇರುತ್ತೆ?
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಹಿಂದೂ ಧರ್ಮದಲ್ಲಿ ಮೊದಲು ಗುರುಗಳ ಆರಾಧನೆ, ಗುಂಗುರುಭ್ಯೋ ನಮಃ, ಆಮೇಲೆ ಗಂಗಣಪತಯೇ ನಮಃ ಅಂತ ಗಣಪತಿಯ ಪೂಜೆ. ಹಾಗಾದರೆ ಗಣಪತಿಯ ವೈಶಿಷ್ಟ್ಯ ಏನು ಕೇಳಿದರೆ ಆನೆಯ ಮುಖ, ಇನ್ನೊಂದು ಮಣ್ಣಿನ ಗಣಪತಿ. ಈ ಆನೆಯ ಮುಖ ಯಾಕೆ ಬಂತು ಕೇಳಿದರೆ, ಗಣೇಶನ ಕಥೆ ಎಲ್ಲ ನಿಮಗೆ ಗೊತ್ತು. ಪಾರ್ವತಿ ತಾನು ಸ್ನಾನಕ್ಕೆ ಹೋಗಬೇಕಾದರೆ ತನ್ನ ಮೈಯಲ್ಲಿರುವ ಮಣ್ಣಿನಿಂದ ತೆಗೆದು ಮುದ್ದೆಯನ್ನಾಗಿ ಮಾಡಿ ಗಣಪತಿಯನ್ನು ನಿರ್ಮಾಣ ಮಾಡಿ, ನಾನು ಸ್ನಾನ ಮಾಡಿ ಬರ್ತೇನೆ, ಯಾರನ್ನು ಒಳಗೆ ಬಿಡಬೇಡ ಅಂತ ಹೇಳಿ ಆಜ್ಞೆಯನ್ನು ಮಾಡಿ ಕಾವಲುಗಾರನನ್ನಾಗಿ ಗಣೇಶನನ್ನು ಇಟ್ಟು ತಾನು ಸ್ನಾನಕ್ಕೆ ಹೋಗ್ತಾಳೆ. ಬಂದಂತಹ ಶಿವ ನನ್ನನ್ನು ತಡೆಯುವವ ನೀನು ಯಾರು ಅಂತ ಹೇಳಿ ಸಿಟ್ಟಿನಿಂದ ಅವನ ಕತ್ತನ್ನು ತರಿತಾನೆ. ಕೊನೆಗೆ ಪಾರ್ವತಿ ತಾನು ಪ್ರಾರ್ಥನೆ ಮಾಡಿದಾಗ ಎಲ್ಲಿಯೋ ಉತ್ತರ ದಿಕ್ಕಿನಲ್ಲಿ ಮಲಗಿದಂತಹ ಗಜಾಸುರನ ತಲೆಯನ್ನು ತಂದು ಈ ಗಣೇಶನಿಗೆ ಜೋಡಿಸ್ತಾರೆ. ಹಾಗಾಗಿ ಆನೆಯ ಮುಖ ಬಂತು ಅಂತ. ಇಲ್ಲಿ ನಾವು ಗಮನಿಸಬೇಕಾದ ವಿಷಯ ಏನು ಕೇಳಿದರೆ, ಅಲ್ಲೇ ಬಿದ್ದಿದ್ದ ತಲೆಯನ್ನೇ ಫಿಕ್ಸ್ ಮಾಡ್ಬೋದಿತ್ತಲ್ಲ, ಎಲ್ಲಿಗೋ ಹೋಗಿ ಅಲ್ಲಿದ್ದ ಆನೆಯನ್ನು ತುಂಡು ಮಾಡಿ ಆ ಆನೆಯನ್ನು ತಂದೆವು. ಆ ಆನೆಯಾದರೂ ಹೇಗೆ ಇರ್ತದೆ ಕೇಳಿದರೆ, ತಾನು ಡೌನ್ವರ್ಡ್ಸ್ ಆಗಿ ಹೀಗೆ ಅವ್ರದ್ದು ಇರುವಂಥದ್ದು. ಆದರೆ ಗಣೇಶ ಮನುಷ್ಯನ ಹಾಗೆ ನಮ್ಮ ಹಾಗೆ ಇರುವವ. ಹಾಗಾದ್ರೆ ಅವನಿಗೆ ಇದನ್ನು ಕಟ್ ಮಾಡಿ ಫಿಕ್ಸ್ ಮಾಡಬೇಕಾದ್ರೆ ಇದು ಎದುರುಗಡೆ ಬರಬೇಕಾದಿತ್ತು. ಆದರೆ ಎಲ್ಲ ಕಡೆ ಗಣಪತಿಯ ಸೊಂಡಿಲು ಕೆಳಭಾಗದಲ್ಲೇ ಇದೆ. ಹಾಗಾಗಿ ಏನು ಹಾಗಾದರೆ ಇದು ಕೇಳಿದರೆ, ಇದೊಂದು ಸಾಂಕೇತಿಕವೂ ಹೌದು, ಒಂದು ವೈಜ್ಞಾನಿಕ ಕಾರಣವೂ ಹೌದು. ಇವತ್ತು ನಾವು ಕಸಿ ಕಟ್ಟುವ ಕೆಲಸ ಮಾಡ್ತೇವೆ. ಕಿಡ್ನಿ ಟ್ರಾನ್ಸ್ಪರೆಂಟ್ ಇದೆ, ಬೇರೆ ಹರ್ನಿಯ ಎಲ್ಲವೂ ಕೂಡ ಇವತ್ತು ನಾವು ಟ್ರಾನ್ಸ್ಪರೆಂಟ್ ಅಂತ ನೋಡ್ತೇವೆ. ಆದರೆ ಎಲ್ಲಿಯಾದರೂ ತಲೆ ಟ್ರಾನ್ಸ್ಪರೆಂಟ್ ಆದದ್ದು ನೋಡಿದ್ದೀರಾ? ಅಷ್ಟರವರೆಗೆ ವಿಜ್ಞಾನ ನಮ್ಮ ಹಿಂದೆ ಇತ್ತು, ಇನ್ನದು ಡೆವಲಪ್ಮೆಂಟ್ ಆಗಬೇಕಾಗಿದೆ. ಹಾಗಾದರೆ ಏನು ಕೇಳಿದರೆ, ಗಣಪತಿಯ ತಲೆ ಆನೆದ್ದು, ಚಿಂತನೆ ಯಾರ್ದು ಕೇಳಿದರೆ ಅದು ಗಣಪತಿದ್ದೇ, ಆನೆಯ ಚಿಂತನೆ ಅಲ್ಲ. ಅಂದರೆ ಆ ರೀತಿಯಾಗಿ ಕಸಿ ಕಟ್ಟುವ ವಿಧಾನ ಇತ್ತು. ದಕ್ಷಾಧ್ವರದಲ್ಲಿ ನೋಡ್ತೇವೆ, ಆಮೇಲೆ ಈ ಹಯಗ್ರೀವ ರೂಪನದಲ್ಲಿ ನೋಡ್ತೇವೆ. ಹೀಗೆ ಪ್ರಾಣಿಗಳ ತಲೆಯನ್ನು ಜೋಡಿಸುವ ಪದ್ಧತಿ ಇತ್ತು. ಆದರೆ ಇದು ಗಣೇಶನಿಗೆ ಯಾಕೆ ಬಂತು ಕೇಳಿದರೆ, ಯಥಾ ಯಥಾ ಉಪಾಸತೆ ತದೇವ ಭವತಿ ಅಂತ. ಭಗವಂತನನ್ನು ಯಾವ ರೀತಿಯಾಗಿ ನಾವು ಚಿಂತನೆ ಮಾಡ್ತೇವೋ ಆ ರೀತಿಯಾಗಿ ನಮಗೂ ಆ ರೀತಿಯಾದಂಥ ಆಕಾರಗಳು ಬರುವಂಥದ್ದು. ಹಾಗಾಗಿ ಆನೆಯ ಮುಖದ ವಿಷ್ಣುವಿನ ಒಂದು ರೂಪ ಇದೆ. ಸಾಮಾನ್ಯ ಎಲ್ರಿಗೂ ಅದು ಗೊತ್ತೇ ಇಲ್ಲ. ವಿಶ್ವಂಬರ ಅಂತ ಒಂದು ರೂಪ, ಅದು ಆನೆಯ ರೂಪದಲ್ಲಿರುವಂತಹ ವಿಷ್ಣು. ನಾವು ಆನೆಯ ಮುಖ ಬಂದ ಕೂಡಲೇ ಗಣಪತಿ ಅಂತ ಹೇಳಿಬಿಡ್ತೇವೆ. ಇವತ್ತು ನೀವೆಲ್ಲ ಅರ್ಜುನನಿಗೆ ತೋರಿಸಿದ ಯಾವ ಒಂದು ವಿಶ್ವರೂಪ ದರ್ಶನ ಅಂತ ಇದೆ, ಅದರಲ್ಲಿ ಹತ್ತೊಂಬತ್ತು ಮುಖದ ಒಂದು ಚಿತ್ರ ಇದೆ, ಅದರಲ್ಲಿ ಒಂದು ಆನೆಯ ಮುಖದ್ದಿದೆ. ಹಾಗಾದ್ರೆ ಅದು ಯಾರು ಕೇಳಿದ್ರೆ ಕೃಷ್ಣನೇ ವಿಶ್ವಂಬರ ರೂಪನಾಗಿ ತಾನು ಪ್ರದರ್ಶನ ಮಾಡಿದ್ದು. ಹಾಗಾಗಿ ವಿಶ್ವರೂಪದಲ್ಲಿರುವ ಆನೆಯ ಮುಖ ನೋಡಿದಾಗ ಗಣಪತಿಗೆ ಬಹಳ ಇಷ್ಟ ಆಯಿತು.
ಏ ಅದು ಒಳ್ಳೇದು ಅದು ಒಳ್ಳೇದು ಅಂತ ಅದನ್ನೇ ಪೂಜೆ ಮಾಡಲಿಕ್ಕೆ ಶುರು ಮಾಡಿದ. ಹಾಗಾಗಿ ಆ ಮುಖ ಇವನಿಗೆ ಬಂತು. ಹಾಗಾದ್ರೆ ಹೇಗೆ ಬಂತು? ರಾತ್ರಿ ಮಲಗಿದ್ದ, ಬೆಳಿಗ್ಗೆ ಏಳುವಾಗ ಬಂತ ಕೇಳಿದ್ರೆ ಅಲ್ಲ, ಅದಕ್ಕೊಂದು ಘಟನೆ ಏನು, ಪಾರ್ವತಿ ಬರ್ತಾಳೆ, ತಡಿತಾಳೆ, ಶಿವ ಬಂದ, ತಲೆ ಕುಡಿದು ತುಂಡು ಮಾಡಿದ, ಆನೆಯ ತಲೆಯನ್ನು ಫಿಕ್ಸ್ ಮಾಡಿದ ಅಂತ. ಹಾಗಾದ್ರೆ ಆದದ್ದು ಹೌದು, ಆದರೆ ಅದಕ್ಕಿಂತ ಮೇನ್ ರೀಸನ್ ಏನು ಕೇಳಿದ್ರೆ ಆ ರೀತಿಯಾದ ದೇವರ ಉಪಾಸನೆ ಮಾಡಿದ್ರಿಂದ ಆ ದೇಹವನ್ನು ಈತ ಪಡೆದಿದ್ದಾನೆ. ಇದನ್ನು ಆಚಾರ್ಯ ಮಧ್ವರು ಗಜವಕ್ತ್ರತಾಂ ಐತಿ ಅಂತ ತಾವು ಉಪನಿಷತ್ ಭಾಷ್ಯಗಳಲ್ಲಿ ಅದನ್ನು ಉಲ್ಲೇಖ ಮಾಡ್ತಾರೆ. ಹಾಗಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಯಾವ ಒಂದು ಘಟನೆ ಉಂಟು ಅದು ಸುಮ್ಮನೆ ಸುಮ್ಮನೆ ಬರಲಿಲ್ಲ, ಅದಕ್ಕೊಂದು ಅರ್ಥ ಇದೆ ಎನ್ನುವುದು ಇದರಲ್ಲಿ ಗೊತ್ತಾಗುತ್ತೆ. ಇನ್ನು ಪಾರ್ವತಿ ತನ್ನ ದೇಹದಿಂದ ಮಣ್ಣನ್ನು ತೆಗೆದು ಗಣಪತಿಯನ್ನು ಮಾಡಿದ್ಲು. ಈ ನೆನಪಿಗೋಸ್ಕರ ಪ್ರತಿ ವರ್ಷವೂ ಕೂಡ ಮಣ್ಣಿನ ಗಣಪತಿಯನ್ನು ಮಾಡುವ ಪದ್ಧತಿ ಬಂತು. ಹಾಗಾದ್ರೆ ಅಷ್ಟು ಸ್ನಾನವೇ ಮಾಡಲಿಲ್ವ ಪಾರ್ವತಿ, ಅಷ್ಟು ಮಣ್ಣಿತ್ತವಳ ದೇಹದಲ್ಲಿ ಅಂತ ನೀವು ಮಕ್ಕಳೆಲ್ಲ ಕೇಳ್ತೀರಿ. ಆದರೆ ಅಲ್ಲಿ ಏನು ಕೇಳಿದ್ರೆ, ಪಾರ್ವತಿ ಅಂತ ಕೇಳಿದ್ರೆ ಆಕೆ ಪೃಥ್ವಿ ತತ್ವ. ಹಾಗಾಗಿ ಪೃಥ್ವಿಯಿಂದ ಗಣಪತಿ ಕೇಳಿದ್ರೆ ಆಕಾಶ ತತ್ವ ಅಂತ ಅರ್ಥ. ಹಾಗಾಗಿ ಮಣ್ಣಿನಿಂದಾಗಿ ಆಕಾಶ ಹುಟ್ಟಿಕೊಂಡಿತು, ಪಾರ್ವತಿಯಿಂದ ಗಣಪತಿ ಹುಟ್ಟಿಕೊಂಡಿದ ಅಂತ ಅರ್ಥ. ಹಾಗಾಗಿ ಅವಳು ಮಣ್ಣಿನ ಅಭಿಮಾನಿ ಆದದ್ದರಿಂದ ಮಣ್ಣಿನಿಂದ ಅವಳು ಪ್ರತಿಮೆಯನ್ನು ಮಾಡಿದ್ದು. ಹಾಗಾಗಿ ಪಾರ್ವತಿ ತನಯ ಎನ್ನುವ ಚಿಂತನೆ ಬರೋದಕ್ಕೋಸ್ಕರ ಮಣ್ಣಿನ ಗಣಪತಿಯನ್ನು ಮಾಡಿ ಆರಾಧನೆ ಮಾಡ್ತಾರೆ. ಆದರೆ ಏನು ಹೇಳ್ತಾರೆ, ನಾರ್ಚಯೇದ್ಗೇಹೆ ಮೃದ್ದಾರುಜಾಮಪಿ ಅಂತ ಪ್ರಮಾಣ. ಅಂದ್ರೆ ಶಯಾನಂ ನಾಶ ನಾರ್ಚಯೇದ್ಗೇಹೆ ಅಂತ, ಮಲಗಿದ ದೇವರನ್ನು, ಮಣ್ಣಿನ ದೇವರನ್ನು, ಮರದ ದೇವರನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡಬಾರ್ದು. ಹಾಗಾದ್ರೆ ನಾವು ಪೂಜೆ ಮಾಡ್ತೇವೆ. ಆಕೆಗೆ ಏನು ಕೇಳಿದ್ರೆ ಒಂದು ದಿನವೋ ಮೂರು ದಿನವೋ ಐದು ದಿನವೋ ಟೆಂಪರರಿ ಪೂಜೆ ಮಾಡಿ ಆಮೇಲೆ ಈ ಗಣಪತಿಯನ್ನು ವಿಸರ್ಜನೆ ಮಾಡ್ತೇವೆ. ಅದೇ ಬೇರೆ ದೇವತೆಗಳನ್ನಾದರೂ ವಿಸರ್ಜನೆ ಮಾಡೋದಿಲ್ಲ. ಹಾಗಾಗಿ ಈ ಕಾರಣ ಇನ್ನೊಂದು ಗಣಪತಿ ಹೊಟ್ಟೆ ದೊಡ್ಡ ಮಾಡಿ ಕೂತದ್ದು ಯಾಕೆ ಕೇಳಿದ್ರೆ ತಾನು ಆಕಾಶಾಭಿಮಾನಿ ದೇವತೆ ಅಂತ ತೋರಿಸಿಕೊಡ್ಲಿಕ್ಕೆ. ಈಗ ನಮಗೆಲ್ಲ ಜಿಮ್ಮಿಗೆ ಹೋದ್ರೆ ಸಿಕ್ಸ್ ಪ್ಯಾಕ್ ಎಲ್ಲ ಮಾಡಿಸ್ಲಿಕ್ಕೆ ಬರ್ ಬರೋದಿಲ್ಲ. ದೇವರು ಅಂತ ನೀವು ಗಣಪತಿಯನ್ನು ಹೇಳಿದ ಮೇಲೆ ಹಾಗಾದ್ರೆ ಅವನಿಗೆ ಒಳ್ಳೆ ದೇಹ ಪಡ್ಕೊಳ್ಳಿಕ್ಕೆ ಬರ್ತಾ ಇರ್ಲಿಲ್ವಾ? ಬರ್ತಾ ಇದೆ. ಆದ್ರೂ ಕೂಡ ತಾನು ಆಕಾಶಕ್ಕೆ ಅಭಿಮಾನಿ, ನನ್ನ ಹೊಟ್ಟೆಯಲ್ಲಿ ಸ್ಪೇಸ್ ಇದೆ ಅಂತ ತೋರಿಸ್ಲಿಕ್ಕೆ ಹೊಟ್ಟೆ ದೊಡ್ಡದು ಮಾಡಿ ಕೂತದ್ದು. ಹಾಗಾಗಿ ಅಂತಹ ಲಂಬೋದರನಾದ ಗಣಪತಿಯ ಆರಾಧನೆ ಮಕ್ಕಳಿಗೆಲ್ಲರಿಗೂ ಇಷ್ಟ ಆಗುವ ಒಂದು ಪ್ರತೀಕ, ಒಂದು ಚಿಕ್ಕ ರೂಪ. ಅದನ್ನು ನಾವು ನೀವೆಲ್ಲ ಸೇರಿ ಗಣಪತಿ ಆರಾಧನೆ ಮಾಡಿ ಲೋಕಕ್ಕೆ ಕ್ಷೇಮವನ್ನು ಉಂಟು ಮಾಡುವ ಕೆಲಸ ಮಾಡುವ ಅಂತ ಹೇಳ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.
ಧನ್ಯವಾದ.
ಧನ್ಯವಾದ.